ವಿವೇಕ್ ದೀಪಕ್ ವಾಲಿ ಫೌಂಡೇಶನ್ ಕಚೇರಿಯಲ್ಲಿ ಗಣೇಶೋತ್ಸವ ಹಿನ್ನೆಲೆ ಪರಿಸರ ಸ್ನೇಹಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ ಗುಂಟಿ ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ಶೈನಿ ಪ್ರದೀಪ ಗುಂಟಿ ದಂಪತಿ ಸಮೇತ ಪರಿಸರ ಸ್ನೇಹಿ ಗಣಪನಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಸನ್ಮಾನ ಸ್ವೀಕರಿಸಿ ಎಸ್ಪಿ ಪ್ರದೀಪ ಗುಂಟಿಯವರು ಮಾತನಾಡಿ, ಸತತ 5 ವರ್ಷಗಳಿಂದ ವಿವೇಕ್ ದೀಪಕ್ ವಾಲಿ ಅವರ ನೇತೃತ್ವದಲ್ಲಿ ಅವರ ಕಚೇರಿಯಲ್ಲಿ ಪರಿಸರ ಸ್ನೇಹಿ ಗಣಪನ ಪ್ರತಿಷ್ಠಾಪನೆ ಮಾಡುವ ಮೂಲಕ ಯುವಕರಿಗೆ, ಯುವ ಪೀಳಿಗೆಗೆ ಪರಿಸರದ ಪ್ರತಿ ಕಾಳಜಿ, ಕಳಕಳಿ ತೋರಿಸುವ ಜವಾಬ್ದಾರಿಯ ಬಗ್ಗೆ ಅರಿವು ಜಾಗೃತಿ ಮೂಡಿಸುತ್ತಿರುವುದು ಮಾದರಿ ಕೆಲಸವಾಗಿದೆ ಎಂದರು. ಗಣೇಶನ ಪೂಜಾ ಕಾರ್ಯಕ್ರಮದಲ್ಲಿ ಅವರ ಕುಟುಂಬದಲ್ಲಿ ನಾವು ಕೂಡ ಭಾಗಿಯಾಗಿದ್ದು ಖುಷಿ ತಂದುಕೊಟ್ಟಿದೆ ಎಂದರು. ಇದೇ ಸಂದರ್ಭದಲ್ಲಿ ಶ್ರೀಮತಿ ಶೈನಿ ಪ್ರದೀಪ ಗುಂಟಿಯವರು ಮಾತನಾಡಿ, ವಿವೇಕ್ ವಾಲಿ ಹಾಗೂ ಶ್ರೀಮತಿ ಪಲ್ಲವಿ ವಿವೇಕ್ ವಾಲಿ ಬಹಳ ಹತ್ತಿರದವರು. ಇವತ್ತು ಅವರ ಕಚೇರಿಯಲ್ಲಿ ಗಣೇಶನ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಖುಷಿ ತಂದುಕೊಟ್ಟಿದೆ. ಎಲ್ಲರಿಗೂ ಗಣೇಶ ಸುಖ, ಶಾಂತಿ, ನೆಮ್ಮದಿ ನೀಡಲಿ, ಒಳ್ಳೆಯದನ್ನ ಮಾಡಲಿ ಎಂದರು. ಇದೇ ವೇಳೆ ವಿವೇಕ್ ದೀಪಕ್ ವಾಲಿಯವರು ಮಾತನಾಡಿ, ಕಚೇರಿಯಲ್ಲಿ ಪರಿಸರ ಸ್ನೇಹಿ ಗಣಪನ ಪ್ರತಿಷ್ಠಾಪನೆ ಮಾಡಿದ್ದು ಹಸಿರೀಕರಣಕ್ಕೆ, ಸ್ವಚ್ಛ ಸುಂದರ ಪರಿಸರ ನಿರ್ಮಾಣಕ್ಕೆ ಎಲ್ಲರೂ ಕೈಜೋಡಿಸಿ ಎಂದರು. ಇವತ್ತು ಎಸ್ಪಿ ಪ್ರದೀಪ್ ಗುಂಟಿ ಹಾಗೂ ಅವರ ಧರ್ಮಪತ್ನಿ ನಮ್ಮ ಪ್ರೀತಿಯ ಕರೆಯೋಲೆಗೆ ಬಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರು ಜಿಲ್ಲೆಯಲ್ಲಿ ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ತಾ ಇದ್ದು, ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ಅವರ ಪರಿಶ್ರಮ ಬಹಳಷ್ಟಿದೆ. ಗಣಪ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ನೀಡಲಿ ಎಂದರು. ಈ ಸಂದರ್ಭದಲ್ಲಿ ಶ್ರೀಮತಿ ಪಲ್ಲವಿ ವಿವೇಕ್ ವಾಲಿ, ದೀಪಕ್ ಅಷ್ಟಗೀಕರ್, ಆನಂದ್ ಕಂದಗುಳೆ, ಸಿದ್ದಣ್ಣ ಯಳಸಂಗಿ, ವಿವೇಕ್ ಚಿಲ್ಲರ್ಗಿ, ಮನೀಶ್ ಕುಲಕರ್ಣಿ, ಪುಷ್ಪಕ್ ಜಾಧವ್, ಸಾಯಿ ವಡ್ಡೆ, ಗಣೇಶ್ ವಡ್ಡೆ ಸೇರಿದಂತೆ ವಿವೇಕ ದೀಪಕ್ ವಾಲಿ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು.
ಇವತ್ತು ದೀಪಕ್ ವಾಲಿ ಅವರು ಪ್ಲಸ್ ವಿವೇಕ್ ವಾಲಿ ಅವರ ಕಚೇರಿಗೆ ಬಂದಿದ್ದು, ಅವರ ಕುಟುಂಬ ಸಮೇತ ನಾವು ಇವತ್ತು ಗಣೇಶನ ಅರ್ಚನೆಯಲ್ಲಿ ನಾವು ಭಾಗವಹಿಸಿದ್ದು ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ಗ್ರೀನ್ ಗಣೇಶ ಇವರು 5 ವರ್ಷದಿಂದ ಇದೇ ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಒಂದು ಮಾದರಿಯಾಗಿ ಇವತ್ತು ನಮ್ಮ ಗಣೇಶ ಪೂಜಾ ಇವರು ನಿರ್ವಹಣೆ ಮಾಡಿದ್ದಾರೆ. ಇದರಲ್ಲಿ ಭಾಗಿಯಾಗಿದ್ದಕ್ಕೆ ನನಗೂ ತುಂಬ ಖುಷಿ ಆಗ್ತಾ ಇದೆ. Thank you so much. Thank you. ಒಳ್ಳೆಯದಾಗಲಿ ಎಲ್ಲರಿಗೂ.
ಎಲ್ಲರಿಗೂ ಗಣೇಶ್ ಚತುರ್ಥಿಯ ಹಬ್ಬದ ಶುಭಾಶಯಗಳು ಎಲ್ಲ ಬೀದರ್ ಜನರಿಗೆ. ಇವತ್ತು ನಮಗೆ ಬೀದರಲ್ಲಿ ಅವಕಾಶ ಸಿಕ್ತು ಪೂಜೆ ಅಟೆಂಡ್ ಮಾಡೋಕ್ಕೆ. ವಿವೇಕ್ ವಾಲಿ ಮತ್ತು ಪಲ್ಲವಿ ವಾಲಿ ತುಂಬ ಹತ್ತಿರದವರು ನಮಗೆ. ಪ್ರೀತಿಯಿಂದ ಇವತ್ತು ನಮಗೆ ದರ್ಶನ ಮಾಡೋಕ್ಕೆ ಆರಿಸ್ಕೊಂಡಿದ್ದಾರೆ. ಧನ್ಯವಾದಗಳು. ಮತ್ತು ಎಲ್ಲರಿಗೂ ಇದು ಗಣೇಶ ಹಬ್ಬ ಒಳ್ಳೆಯದಾಗಲಿ, ಒಂದು ಬ್ಲೆಸ್ಸಿಂಗ್ ತರಲಿ. ಮತ್ತು ಇವರು ಒಂದು ಇಕೋ ಗಣೇಶ ಇಟ್ಟಿದ್ದಾರೆ. ಇದು ನಮ್ಮ ಪರಿಸರಕ್ಕೆ ಒಳ್ಳೆಯದಾಗಲಿ ಅಂತ. ಇದೇ ಥರ ನಾವೆಲ್ಲರೂ ಇಟ್ಟರೆ ನಮಗೆ ಎನ್ವೈರ್ಮೆಂಟಲ್ ಪ್ರಾಬ್ಲಮ್ಸ್ ಇರಲ್ಲ. ಸೊ ಇದನ್ನು ನಾವೆಲ್ಲರೂ ಕಂಟಿನ್ಯೂ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ. Thank you.
Madam, craze ಹೆಂಗಿದೆ? ಬೇರೆ ಕಡೆ ನೀವು ಗಣೇಶ ಸ್ಥಾಪನೆಗೆ ಬೀದರ್ನಲ್ಲಿ ಯಾವ ರೀತಿ ನೋಡೋಕೆ
ಓ, ಬೀದರಲ್ಲಿ ಯಾವ ಫೆಸ್ಟಿವಲ್ ಆಗಲಿ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ. ಅದೇ ಎನರ್ಜಿ ಇರುತ್ತೆ ಯಾವುದೇ ಫೆಸ್ಟಿವಲ್ ಇರಲಿ. ಯಾವುದೇ ಥರದ್ದು ಕಮ್ಯುನಲ್ ಆಗಲಿ ಏನೂ ಇರಲ್ಲ. ಜನರು ಎಲ್ಲರೂ ಸೇರಿ ಆಚರಿಸ್ತಾರೆ. ಈ ಎನರ್ಜಿ ನೋಡಿ ನಮಗೆ ತುಂಬ ಖುಷಿ ಆಯಿತು. <laughs> ಕರ್ನಾಟಕದಲ್ಲಿ ಈ ಭಾಗದಲ್ಲಿ ಈ ಥರ ಆಚರಿಸ್ತಾರಂತ ನಾವು ಇಲ್ಲಿ ಬಂದ ಮೇಲೆ ಗೊತ್ತಾಯಿತು. ಆ್ಯಂಡ್ ಪೀಪಲ್ ಭಾಳ ಪಾಸಿಟಿವ್ ಎನರ್ಜಿಯಿಂದ, ಅದೇ ಚಿಕ್ಕ ಮಕ್ಕಳಾಗಲಿ ದೊಡ್ಡವರಾಗಲಿ ಎಲ್ಲರೂ ರೋಡಲ್ಲಿ ನೋಡ್ತೀರಾ ನೀವು. <laughs> ಸೊ ಎನರ್ಜಿ ತುಂಬ ಹೈ ಇದೆ. <laughs> Yes, thank you.
Thank you so much.
ನಮಸ್ಕಾರಗಳು. ಸಮಸ್ತ ನಾಡಿನ ಜನತೆಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೀದರ್ ಜಿಲ್ಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ಗಣೇಶ ಹಬ್ಬವನ್ನು ಆಚರಿಸಲಾಗಿದೆ. ಅದೇ ನಿಮಿತ್ತ ನಮ್ಮ ಕಚೇರಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶ ವಿಗ್ರಹವನ್ನು ಕೂಡಿಸಿ, ಪರಿಸರ ಪ್ರೇಮ ಗಣೇಶ ಏನಿದೆ ಅದು ಕೂಡಿಸಿದ್ದೇವೆ. ನಿತ್ಯ ಪೂಜಾನ ಮಾಡುತ್ತಿದ್ದೇವೆ. ಅದೇ ರೀತಿ ಇವತ್ತು ಮೂರನೇ ದಿವಸ ನಮ್ಮ ಜಿಲ್ಲಾ ವರಿಷ್ಠರಾದ SP ಸಾಹೇಬರು ಅವ್ರ ಧರ್ಮಪತ್ನಿ ಜೊತೆ ಬಂದು ಪೂಜೆ ನಡೆಸ್ಕೊಂಡಿದ್ದಾರೆ. ನಮ್ಮ ಪ್ರೀತಿಯ ಕರೆಗೆ ಬಂದು ಪೂಜೆ ಮಾಡಿದ್ದಾರೆ. ನಾವು ಎಲ್ಲ ಜನರಲ್ಲಿ ಕೇಳ್ಕೊಳ್ಳೋದ್ರೆ, ಬರೋ ದಿನಗಳಲ್ಲಿ ಪರಿಸರ ಬಗ್ಗೆ ಯೋಚಿಸಿ ನಾವು ಪರಿಸರ ಪ್ರೇಮಿ ಗಣೇಶ, ಎಕೋ ಫ್ರೆಂಡ್ಲಿ ಮಣ್ಣಿನ ಮಾಡಿದ ಗಣೇಶನ ಕೂಡಿಸ್ಬೇಕಂತ ಕೇಳ್ಕೊತೀನಿ. ಆ ದೇವರಲ್ಲಿ ಕೇಳ್ಕೊಳ್ಳೋದ್ರಿಂದ ಗಣೇಶ ಎಲ್ಲ ವಿಘ್ನವನ್ನು ದೂರ ಮಾಡಿ ಎಲ್ಲರಿಗೆ ಸುಖ, ಶಾಂತಿ, ಸಮೃದ್ಧಿಯನ್ನು ಕೊಟ್ಟು ಅಂತ ಕಾಪಾಡಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಪ್ರದೀಪ್ ಸರ್ ಮತ್ತು ಅವರು ಮಿಸ್ ಧರ್ಮಪತ್ನಿಗೂ ಧನ್ಯವಾದಗಳು, ನಮ್ಮ ಕರೆಗೆ ಬಂದು ಪೂಜೆ ಸಲ್ಲಿಸೋದಕ್ಕೆ. ದೇವರು ಎಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ ಕೊಡಲಿ. ಹಾಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಇನ್ನಷ್ಟು ಶಕ್ತಿ ಕೊಟ್ಟು ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಕ್ರೈಮ್ ರೇಟ್ ಎಲ್ಲ ಏನು ಕಡಿಮೆ ಆಗಿದೆ, ಇನ್ನೂ ಕಡಿಮೆ ಆಗಿ ಅವ್ರಿಗೆ ಶಕ್ತಿ ಕೊಟ್ಟು ಕೆಲಸ ಮಾಡೋಕ್ಕೆ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ವಿವೇಕ್ ದೀಪಕ್ ವಾಲಿ, ವಿವೇಕ್ ದೀಪಕ್ ವಾಲಿ ಫೌಂಡೇಶನ್. Thank you. Bidar.